ಕುಶಾಲನಗರದಲ್ಲಿ 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ನೂತನ ಪುರಸಭೆ ಕಟ್ಟಡವನ್ನು ಪೌರಾಡಳಿತ ಹಾಗೂ ಹಜ್ ಸಚಿವ ರಹೀಂ ಖಾನ್ ಲೋಕಾರ್ಪಣೆಗೊಳಿಸಿದರು.
ಎಷ್ಟು ಊಟ ಹೋಗುತ್ತೆ ಡೈಲಿ? 300. ಯಾವತ್ತೂ ಬಾಕಿ ಆಗಿಲ್ಲ.
ಡಿಮ್ಯಾಂಡ್ ಇದೆ, ಎಲ್ಲ ಜಾಸ್ತಿ ಬರ್ತದೆ.
ನೀವೇನ್ ಮಾಡ್ತಾರೆ ಗೊತ್ತಾ ಸರ್, ಸ್ವಲ್ಪ ಅಡ್ಜಸ್ಟ್ ಮಾಡೋಕ್ಕೂ ಪ್ರಯತ್ನ ಮಾಡ್ಬೋದು. Then one person will feel bad. Adjust ಮಾಡೋಕೆ ಬೇರೆಯವ್ರು ಕಡಿಮೆ ಆಗುತ್ತೆ ಸರ್.
ಇಲ್ಲ,
ಸರ್ ಸತೀಶ್ ಅಂತ ಸರ್, ನಮ್ಮ ಸೋಮವಾರಪೇಟೆ ಚೀಫ್ ಆಫೀಸರ್. ಅಲ್ಲೂ ಮಾಡಿದ್ದೀವಿ ಸರ್. ಎರಡು ಸಾಕಾಯ್ತಲ್ಲ ಸರ್.
ಈಗ ಇನ್ಕ್ರೀಸ್ ಮಾಡ್ಯಾರೆ, 300 ಇದೆ ಇಲ್ಲ, 500 ಮಾಡ್ಬಿಡಾರೆ.
ಮಾಡಲಿ ಸರ್.
MLA ಅವ್ರದ್ದು ತುಂಬಾ ರಿಕ್ವೆಸ್ಟ್ ಇದೆ.
ಸರ್, ಬೆಳಿಗ್ಗೆ ಮಧ್ಯಾಹ್ನ ಆಗಲಿ ಸರ್, ಸಾಯಂಕಾಲ 300 ಇರಲಿ. ಸಾಯಂಕಾಲ 300 ಇರಲಿ, ಬೆಳಿಗ್ಗೆ ಮಧ್ಯಾಹ್ನ 500 ಇರಲಿ ಸರ್. 500 ಮಾಡ್ತೀರಲ್ಲ?
ಮಾಡ್ತಾರೆ ಸರ್, 8 ಗಂಟೆಗೆ ಕ್ಲೋಸ್ ಆಗ್ತಾ ಇದೆ.
ಎಲ್ಲರೂ ಕೈ ಹಾಕಿ. ಏ, ಕೈ ಕಟ್ ಮಾಡ್ಬಿಡಿ ಅಷ್ಟೇ.
ನಂತರ ನಡೆದ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಸಚಿವರು, ಶಾಸಕ ಮಂತರ್ಗೌಡ ಮನವಿ ಮೇರೆಗೆ ಮುಖ್ಯಮಂತ್ರಿಗಳು 50 ಕೋಟಿ ರೂಪಾಯಿ ಅನುದಾನ ನೀಡುವ ಭರವಸೆ ನೀಡಿದ್ದು, ಪೌರಾಡಳಿತ ಇಲಾಖೆ ವತಿಯಿಂದಲೂ ಅಗತ್ಯ ನೆರವು ನೀಡಲಾಗುತ್ತೆ ಎಂದರು. ಕೊಡಗು ಜಿಲ್ಲೆಗೆ 3 ಇಂದಿರಾ ಕ್ಯಾಂಟೀನ್ಗಳನ್ನು ನೀಡಲಾಗಿದೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಕನಸು. ಆರಂಭದಲ್ಲಿ 106 ಕ್ಯಾಂಟೀನ್ ಆರಂಭಿಸಿ ನಂತರ 185 ಕ್ಯಾಂಟೀನ್ಗಳನ್ನು ತೆರೆಯಲಾಗಿದೆ ಎಂದರು. ಕುಶಾಲನಗರ ಇಂದಿರಾ ಕ್ಯಾಂಟೀನ್ನಲ್ಲಿ ಊಟ ತಿಂಡಿಗೆ ತುಂಬಾ ಬೇಡಿಕೆ ಇದೆ. ಈ ಹಿನ್ನೆಲೆ 300ರಿಂದ 500 ಊಟ ತಿಂಡಿ ಏರಿಸಲು ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆ ನೀಡಿದರು. ಶಾಸಕ ಮಂತರ್ಗೌಡ ಅವರು ಉತ್ತಮ ಕೆಲಸಗಾರರು, ಇಂತಹ ಶಾಸಕರನ್ನು ಆಯ್ಕೆ ಮಾಡಿರುವುದು ಹೆಮ್ಮೆಯ ವಿಚಾರವೆಂದರು.
MLA ತುಂಬಾ ಆಕ್ಟಿವ್ಲಿಂದ ಮತ್ತು ಎಲ್ಲರಿಗೆ ಯಾವ ಪಾರ್ಟಿ ಪಕ್ಷ ಇಲ್ಲ, ಯಾವ ಜಾತಿ ಇಲ್ಲ, ಎಲ್ಲರಿಗೆ ಒಂದು ಪ್ರೀತಿ ವಿಶ್ವಾಸದಿಂದ ತಗೊಂಡು ಹೋಗಿ ಏನು ಕೆಲಸ ಮಾಡ್ಲತ್ತಾರೆ. ನಿಜವಾಗ್ಲೂ ನಿಮ್ಮ MLA ನಾನು ತುಂಬ ತುಂಬ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಬೆಳಗ್ಗೆ ಇಂದಿರಾ ಕ್ಯಾಂಟೀನ್ ಓಪನ್, ಅಲ್ಲಿ ಇಂದಿರಾ ಕ್ಯಾಂಟೀನ್ ವಿಸಿಟ್ಸ್ ನಾನು ಹೋದಾಗ ಅಲ್ಲಿ ಸುಮಾರು ಜನ ಇದ್ದರು, ಆಟೋ ಡ್ರೈವರ್ ಇದ್ದರು, ಬಡವರು ಇದ್ದರು. ಅವ್ರಿಗೆ ಕರೆಸಿ ಅವರು ಕೈ ಹಾಕಿ ಅವ್ರ ಜೊತೆಗೆ ಒಂದು ಪ್ರೀತಿಲಿಂದ ಏನು ಮಾತಾಡಿದ್ದನ್ನ ಅಬ್ಸರ್ವ್ ಮಾಡ್ಲತ್ತೀನಿ, ಅವ್ರು ಏನೇನು ಮಾಡ್ಲತ್ತಾರಂತ. ನಿಜವಾಗ್ಲೂ ಒಂದು ಸಿಂಪಲ್ ರೀತಿಲಿಂದ MLA ಅಂತ ಅವರು ಏನು ತೋರಿಸಿಲ್ಲ ಅಲ್ಲಿ. ನಾನು ಒಂದು ಜನರಲ್ಲಿ ನಿಮ್ಮ ಜೊತೆಗೆ ಇರ್ತೀನಿ, ಏನು ಸಮಸ್ಯೆ ಇದೆ ಅಂತ ಅವರು ಏನು ವರ್ಕ್ ಮಾಡ್ತಾರಲ್ಲ, ಅದು there is a very important. ಅದ್ರ ಸಲುವಾಗಿ ಇಡೀ ಕ್ಷೇತ್ರದ ಜನಕ್ಕೆ ತಮಗೆ ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಅದಕ್ಕಿಂತ ಮೊದಲು ನಮ್ಮ ಇವತ್ತು ಕುಶಾಲನಗರನಲ್ಲಿ ಹೊಸ ಪುರಸಭೆಗೆ ಒಂದು ಬಿಲ್ಡಿಂಗ್ ಉದ್ಘಾಟನೆಗೆ ನನಗೆ ಕರೆಸಿದ್ರು. ಎಸ್ಪೆಷಲಿ ನಮ್ಮ MLA Mantar Gowda ಅವರು ಯಾವಾಗಲೂ ತುಂಬ ನಮ್ಮ ಆಫೀಸ್ ಬಂದಾಗ, ಮುಖ್ಯಮಂತ್ರಿ ಆಫೀಸ್ ಹೋದಾಗ, ಮುಖ್ಯಮಂತ್ರಿ ಭೇಟಿ ಮಾಡಿದಾಗ, ನಮಗೆ ಮಾಡಿದಾಗ ಬರೇ ಡೆವಲಪ್ಮೆಂಟ್ ಸಲಗೆ ಸುಮಾರು ಅರ್ಜಿ ಲೆಟರ್ಸ್ ತಂದು ಅವರು ನಮಗೆ ಅಮೌಂಟ್ ರಿಲೀಸ್ ಮಾಡಿ, ನಾನು ಒಂದು ಕುಶಾಲನಗರ್ಗೆ ಆಗಲಿ ಅವ್ರದ್ದು ಫುಲ್ ಕ್ಷೇತ್ರಕ್ಕೆ ನಾನು ಒಂದು ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ತೋರಿಸ್ಬೇಕಂತ ತುಂಬ ಅವರಿಗೆ ಒಂದು ವಿಶ್ವಾಸ ಇದೆ, ಮಾಡ್ತಾರೆ. ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮೊನ್ನೆ MLA ಅವರಿಗೆ 50 ಕೋಟಿ ಕೊಡ್ತಾರಂತ ಹೇಳಿದ್ದಾರೆ. 100% ವಿತಿನ್ ಈ ಮಂತ್ನಲ್ಲಿ, ವಿತಿನ್ ಒಂದು ತಿಂಗಳಿನಲ್ಲಿ ನಿಮಗೆ ನಿಮ್ಮ ಕ್ಷೇತ್ರಕ್ಕೆ 50 ಕೋಟಿ ದುಡ್ಡು ರಿಲೀಸ್ ಆಗ್ತದೆ.
ಶಾಸಕ ಡಾಕ್ಟರ್ ಮಂತರ್ ಗೌಡ ಮಾತನಾಡಿ, ಕಳೆದ 7 ವರ್ಷಗಳಿಂದ ಕುಂಟುತ್ತಾ ಸಾಗ್ತಾ ಇದ್ದ ಪುರಸಭೆ ಕಟ್ಟಡಕ್ಕೆ 2 ಕೋಟಿ ರೂಪಾಯಿ ಅನುದಾನ ತಂದು ಪೂರ್ಣಗೊಳಿಸಿ ಇಂದು ಸಚಿವರಿಂದ ಉದ್ಘಾಟನೆ ಮಾಡಲಾಗಿದೆ. ಅದೇ ರೀತಿ ಇಂದಿರಾ ಕ್ಯಾಂಟೀನ್ ತಂದು ಬಡವರ ಹಸಿವು ನೀಗಿಸಲಾಗ್ತಾ ಇದೆ. ಮಾಜಿ ಮುಖ್ಯಮಂತ್ರಿ ದಿವಂಗತ ಗುಂಡೂರಾವ್ ಪುತ್ಥಳಿಯನ್ನ ಪುರಸಭೆ ಆವರಣದಲ್ಲಿ ಸ್ಥಾಪಿಸಲು ಚಿಂತನೆ ಮಾಡಲಾಗಿದ್ದು, ಅಗತ್ಯ ಸಹಕಾರ ನೀಡುವಂತೆ ಸಚಿವರಲ್ಲಿ ಮನವಿ ಮಾಡಿದರು.
ಅಷ್ಟು ಒಳ್ಳೆ ಕೆಲಸ ಕುಶಾಲನಗರಲ್ಲಿ ಮಾಡಕ್ಕೆ ಅವಕಾಶ ಅಂತ ನನ್ನ ಅಭಿಪ್ರಾಯ. ನಮ್ಮ ಮಾಧ್ಯಮ ಮಿತ್ರರುಗಳಿಗಿಂತ ಜೊತೆಲಿ ಬಂದಂತ ಸಂದರ್ಭದಲ್ಲಿ, ಸರ್ ನಿಮಗೆ ಈ ತರ ಆಫೀಸ್ ಇಲ್ಲಲ್ಲ ಸರ್, ನೀವೇನಾದ್ರು ಮಾತ್ರ ನೀವು ಹೇಳ್ದಂಗೆ ಇದು ಒಂದು ರೀತಿಯಲ್ಲಿ ಖುಷಿ ನಮಗೆ ಏನಂತಂದ್ರೆ, ಸರ್ಕಾರದ ಅನುದಾನ ಎಲ್ಲೂ ತಗೊಂಡಿಲ್ಲ. 2019ನೇ ಇಸ್ವಿಲಿ 4 ಕೋಟಿ 95 ಲಕ್ಷಕ್ಕೆ ಮೊದಲೇ ಹಂತಕ್ಕೆ ಅನುದಾನ ಬಿಡುಗಡೆಯಾಗಿ, ಅದೇ ರೀತಿಯಲ್ಲಿ 2022-23ನೇ ಇಸ್ವಿಲೂ ಒಂದು 2 ಕೋಟಿ 82 ಲಕ್ಷ ಬಿಡುಗಡೆ ಆಯಿತು. ಅದೇ ರೀತಿಯಲ್ಲಿ ಇವತ್ತಿನ ಲೆಕ್ಕಕ್ಕೆ 1 ಕೋಟಿ 90 ಲಕ್ಷ ವೆಚ್ಚದಲ್ಲಿ ಟೋಟಲ್ ಆಗಿ 6 ಕೋಟಿ 80 ಲಕ್ಷ ರೂಪಾಯಿ ವೆಚ್ಚಕ್ಕೆ ಈ ಕಟ್ಟಡಕ್ಕೆ ಕಾಮಗಾರಿಗೆ 19ನೇ ಇಸ್ವಿಯಿಂದ ಹಿಡಿದು 25ನೇ ಇಸ್ವಿಯಿಂದ ತಗೊಂಡವ್ರೆ. ಇದು ಮುಂಚೆನೆ ಆಗ್ಬೇಕಾಗಿತ್ತು. ಕಾರಣಾಂತರ ಬೇಕಾದಷ್ಟಿದೆ. ಆ ಕಾರಣ ಅಂತ ಹೇಳಕ್ ಹೋಗಲ್ಲ. ಯಾಕೆಂತಂದ್ರೆ ಹಳೇದು ಮಾತಾಡ್ಲಿಕ್ಕೆ ಹೋದ್ರೆ ನಾವು ಹೊಸದ ಬಗ್ಗೆ ನಾವು ಚಿಂತನೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಬೇಕಾಗುತ್ತೆ. ಆ ವಿಚಾರದಲ್ಲಿ ಒಳ್ಳೆ ಕಟ್ಟಡ, ಒಳ್ಳೆ ಸ್ಥಳ, ಒಳ್ಳೆ ಜಾಗ. ಅದೇ ರೀತಿಲಿ ನಮ್ಮ ಸಿಬ್ಬಂದಿಗಳು, ನಮ್ಮ ಆಡಳಿತ ಮಂಡಳಿಯವರು ಅದೇ ರೀತಿಲಿ ಒಳ್ಳೆ ಮನಸ್ಸಲ್ಲಿ ಸಾರ್ವಜನಿಕರಿಗೆ ಸೇವೆ ಮಾಡಲಿಕ್ಕೆ ನಾವು ನಿರಂತರವಾಗಿ ನಾವು ಪ್ರಯತ್ನ ಮಾಡಬೇಕಾಗತ್ತೆ. ನಮಗೆ ಬಿಲ್ಡಿಂಗ್ ಖರ್ಚಾಯ್ತು, ಇದು ಖರ್ಚಾಯ್ತು ಅಂತಂತ ಸಂದರ್ಭದಲ್ಲಿ AC room ಸಿಕ್ತು ಅಂತಂಗೆ ನಾವು ಸೋಮಾರಿಗಳು ಆಗ್ಬಾರ್ದು. ಇನ್ನೂ ಚುರುಕಾಗಿ ಕೆಲಸ ಮಾಡ್ಲಿಕ್ಕೆ ನಾವು ಜವಾಬ್ದಾರಿ ತಗೋಬೇಕು. ಏಕೆ ಅಂತಂದ್ರೆ ನಮ್ಮ ಕೆಲವು ಟೈಮಲ್ಲಿ ನಮ್ಮ ಮೊಬೈಲ್ ನಂಬರು ಎಲ್ಲರಿಗೂ ಕೊಟ್ಟಿದ್ದೀವಿ, ಇಡೀ ಟೌನಲ್ಲಿ ಎಲ್ಲರಿಗೂ ಇದೆ. ಒಂದು ಫೈಲ್ ಇಲ್ಲಿಂದ ಅಲ್ಲಿ ಮೂವ್ ಮಾಡಿಲ್ಲ ಅಂದ್ರೆ, ಸರ್ ನಿಮ್ಮ ಸ್ನೇಹಿತರುಗಳು ಫೈಲ್ ಮೂವ್ ಮಾಡಲ್ಲ ಅಂತ ನಮಗೆ ಬೈತಾರೆ. ಮಾತ್ರ ದಯವಿಟ್ಟು ಕೈ ಮುಗಿದು ಏನ್ ಕೇಳ್ಕೊತೀನಿ ಅಂತಂದ್ರೆ, ಸಾರ್ವಜನಿಕರಿಗೆ ಬಂದಾಗ, ನಿಮ್ ಕಚೇರಿಗಳಿಗೆ, ನಿಮ್ ಫೈಲ್ ನಿಮ್ ಡೆಸ್ಕ್ ಬಂದಾಗ ಪ್ರೀತಿ ವಿಶ್ವಾಸದಲ್ಲಿ ಮಾತಾಡಿ. ಏ ಆಗೋದಿಲ್ಲ ರೀ ಹೋಗಿ ಅಂತಂದ್ರೆ ಅವ್ರಿಗೆ ಮನಸ್ಸಿಗೆ ಧಕ್ಕೆ ತರಂತ ಕೆಲಸ ಮಾಡಬಾರ್ದು. ಪ್ರೀತಿ ವಿಶ್ವಾಸದಲ್ಲಿ ಮಾತಾಡಿದ್ರೆ 100ಕ್ಕೆ 100 ಅವ್ರು ನೀವೇನು ಫೈಲ್ಸ್ ಏನ್ ಕೇಳ್ತೀರಾ, ಏನು ದಾಖಲೆಗಳು ಕೇಳ್ತೀರಾ, ಅವ್ರನ್ನ ಮೊದಲೇ ಸಲಿ ನೀವು ಒಂದ್ ರೀತಿಲಿ ಆ ಬೋರ್ಡ್ನ ಹಾಕೊಂಡ್ರೆ, ಯಾರು ಈ ಸತ್ಗಿರ್ಬೋದು, ಈ ಖಾತಾ ಇರ್ಬೋದು, ಫಾರಂ 3 ಇರ್ಬೋದು, ಏ ನಾಳೆ ಹೋಗಿ ನಾಳಿದ್ದು ಹೋಗಿ ಒಂದ್ ಟೈಮ್ ಲಿಮಿಟ್ ಅಲ್ಲಿ ಮಾಡ್ಕೊಂಡು ಕೆಲಸ ಮಾಡ್ಕೊಂಡ್ರೆ ಸಾರ್ವಜನಿಕ ಖುಷಿ ಆಗಂತ ಕೆಲಸ. ಹೌದು, ಒಪ್ಕೊಳ್ಳೋಣ. ಲಾಸ್ಟ್ ಟೈಮಲ್ಲಿ ಸರ್ ಫೈಲ್ ರೂಮ್ ಇಲ್ಲ, ಈ ರೂಮ್ ಇಲ್ಲ, ಆ ರೂಮ್ ಇಲ್ಲ ಅಂತ ನಾವೆಲ್ಲ ಹೇಳ್ದೋ. ಗಿರೀಶ್ ಅವರೇ, ಈ ಆ ತರ ಎಕ್ಸ್ಕ್ಯೂಸ್ಗಳಿಲ್ಲ, ಎಲ್ಲ ಕ್ಲೀನ್ ಆಗಿ ಮಾಡ್ಕೊಂಡಿದೀವಿ ನಿಮ್ಮವರಿಗೆ. 23ನೇ ಇಸ್ವಿಯಿಂದ ಒಂದು ಹಂತದಲ್ಲಿ, ಅದ್ರ ಜೊತೆ ಈಗ 25ನೇ ಇಸ್ವಿಗೆ ಸನ್ಮಾನ್ಯ ಸಚಿವರಾದಂಥ ರಹೀಂ ಖಾನ್ ಸರ್ ಅವರ ನೇತೃತ್ವದಲ್ಲಿ ನಮ್ಮ ಕುಶಾಲನಗರದ ವಿಶೇಷ ಆಡಳಿತ ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾರಿಗೂ 7 ವರ್ಷ ಅವಕಾಶ ಸಿಕ್ಕಲ್ಲ. ನಮ್ಮ ಪುರಸಭೆ ವ್ಯಾಪ್ತಿದ್ರಲ್ಲಿ 16 ಏನು ನೂತನಾಗಿ ಗೆದ್ದಂತ ಬಂದಿರಂತ ಸದಸ್ಯರು, ಅದೇ ರೀತಿಲಿ ನಾಮಿನಿ ನಿರ್ದೇಶಕರು 7 ಜನ ಬಂದಿರಂತ ನಮ್ಮ ಕುಶಾಲನಗರಕ್ಕೆ ಒಂದು ಅದೃಷ್ಟ ಏನು ಅಂತಂದ್ರೆ, ಫಾಸ್ಟೆಸ್ಟ್ ಗ್ರೋಯಿಂಗ್ ಸಿಟಿ ನಮ್ಮ ಕೊಡಗು ಏನಂತಂದ್ರೆ ಕುಶಾಲನಗರ ಅಂತ ನನ್ನ ಅಭಿಪ್ರಾಯ. ಆ ತಕ್ಕಂಗೆ ಒಂದು ಬಿಲ್ಡಿಂಗ್ ಆಗಿದೆ. ನಮಗೆ ಅವಕಾಶ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಮುನ್ಸಿಪಾಲಿಟಿ ಸದಸ್ಯರುಗಳು ನೀವು ಹೇಳ್ದಂಗೆ ಈ ತರ ಕೂರಕ್ಕೆ ಒಂದು ಸೌಭಾಗ್ಯ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತಂದ್ರೆ ನಮ್ದು ಹರ್ಬಲ್ ಲೈಫ್ ಬಿಲ್ಡಿಂಗ್ ಅಲ್ಲಿ ನಾವು ನೋಡಿದ್ದು ಸರ್, ಒಂದು ಬಾಡಿಗೆ ಜಾಗ ತಗೊಂಡಿದ್ದು ಸರ್, ಅದು ಶೇರಿಂಗ್ ಬೇರೆ ಕಂಪನಿ ಜೊತೆ ಶೇರಿಂಗ್ ಮಾಡ್ತಿದ್ರು. ಮಾತ್ರ ನೀವು ಹೇಳ್ದಂಗೆ ಒಂದು ಒಳ್ಳೇದಾಗ್ಬೇಕು ಅಂತಂದ್ರೆ ಕಾಲ ಕೂಡ್ಬೇಕು ಅಂತ ನನ್ನ ಅಭಿಪ್ರಾಯ. ಇವತ್ತೆಲ್ಲರೂ ಸೇರ್ಕೊಂಡು ಪಕ್ಷಾತೀತವಾಗಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ಲಿಕ್ಕೆ ನಮ್ಮ ಕುಶಾಲನಗರ ವ್ಯಾಪ್ತಿಯ ಎಲ್ಲಾ ಮತದಾರರಿಗೆ ಅವ್ರಿಗೆ ಅಭಿನಂದನೆ ತಿಳಿಸ್ಬೇಕು. ಯಾಕಂತಂದ್ರೆ ಅವ್ರಿಗೆ ಹಣದ್ರಲ್ಲಿ ಅವ್ರದೇ ಹಣಕಾಸು ವ್ಯವಸ್ಥೆಯಲ್ಲಿ ಇವತ್ತು ಬಿಲ್ಡಿಂಗ್ ಕಟ್ಟಿದೀವಿ ಅಂತಂದ್ರೆ ನಮ್ಮ ಕುಶಾಲನಗರ ವ್ಯಾಪ್ತಿಯ ಎಲ್ಲಾ ಜನತೆಗೆ ಅಭಿವೃದ್ಧಿ ಅಂದ್ರೆ ಅಭಿನಂದನೆಗಳು ತಿಳಿಸ್ಬೇಕು. ಯಾಕಂದ್ರೆ ಸರ್ ನಮಗೂ ದುಡ್ಡು ಯಾವ್ದು ಇಲ್ಲ ಸರ್, ನಮ್ಮ ಮುನ್ಸಿಪಾಲಿಟಿ ಬರೀ ಇವ್ರದೇ ದುಡ್ಡಲ್ಲಿ ಇಷ್ಟು ಅಚೀವ್ ಮಾಡಿರೋದಂತ ತುಂಬಾ ಒಳ್ಳೆ ಕೆಲಸ.
ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಕುಶಾಲನಗರದ ಅಭಿವೃದ್ಧಿಗೆ ಮಾಜಿ ಮುಖ್ಯಮಂತ್ರಿ ದಿವಂಗತ ಗುಂಡೂರಾವ್ ಅವರ ದೂರದೃಷ್ಟಿಯೇ ಕಾರಣ. ಕೂಡ್ಲೂರು ಕೈಗಾರಿಕಾ ಬಡಾವಣೆಯೊಂದಿಗೆ ತಾಲೂಕು ಕೇಂದ್ರದಲ್ಲಿ ಇರಬೇಕಾದ ಪ್ರಮುಖ ಇಲಾಖೆಗಳನ್ನು ಅವರ ಅಧಿಕಾರಾವಧಿಯಲ್ಲಿ ಸ್ಥಾಪನೆ ಮಾಡಲಾಯಿತು. ಆರ್. ಗುಂಡೂರಾವ್, ಚಿಕ್ಕಣ್ಣ, ಮೀರ್ ಮೊಹಿದ್ದೀನ್ನಂತಹ ಘಟಾನುಘಟಿ ನಾಯಕರು ಪುರಸಭೆ ಅಧ್ಯಕ್ಷರಾಗಿ ಜನಪರ ದಕ್ಷ ಆಡಳಿತ ನಡೆಸುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದರು. ಶಾಸಕರಾಗಿ ಆಯ್ಕೆಗೊಂಡ 2 ವರ್ಷದಲ್ಲಿ ಮಂತರ್ಗೌಡ ಅವರು ಕ್ಷೇತ್ರದ ಅಭಿವೃದ್ಧಿಗೆ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ನೆನೆಗುದಿಗೆ ಬಿದ್ದಿದ್ದ ಪುರಸಭೆ ಕಲಾಭವನ, ಯುಜಿಡಿ ಕುಡಿಯುವ ನೀರಿನ ಯೋಜನೆಗಳಿಗೆ ಕಾಯಕಲ್ಪ ನೀಡುವ ಜೊತೆಗೆ ವಿಶೇಷ ಅನುದಾನವನ್ನು ತಂದು ಅಭಿವೃದ್ಧಿಪಡಿಸಿದ್ದಾರೆಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸಲ್ತದೆ, ಆ ಮತದಾರರಿಗೆ ಸಲ್ತದೆ. ಶ್ರೀಯುತ ಆರ್ ಗುಂಡೂರಾವ್ ಗಂಡುಗಲಿಯಾಗಿ ಈ ರಾಜ್ಯವನ್ನು ಆಳಿ ಕುಶಾಲನಗರವನ್ನು ಮೂಲಾಗ್ರವಾಗಿ ಸರ್ವಾಂಗೀಣವಾಗಿ ಈ ನಗರ ಮುಂದೆ ಬೆಳಿಬೇಕಾದಂಥ ದಿಸೆಯಲ್ಲಿ ಹಾಕಿಕೊಟ್ಟ ಅಡಿಪಾಯ ಏನಿದೆಯೋ ಅದರ ಫಲಾನುಭವಿಗಳು ನಾವಾಗಿದ್ದೇವೆ. ಸೊ ಒಂದು ಕೈಗಾರಿಕಾ ಪ್ರದೇಶವನ್ನು ಸ್ಥಾಪನೆ ಮಾಡಿ ಸಹಸ್ರಾರು ಕುಟುಂಬಗಳಿಗೆ ಉದ್ಯೋಗವನ್ನು ಒದಗಿಸಿಕೊಟ್ಟರು. ಸೊ ಒಂದು ತಾಲೂಕು ಕೇಂದ್ರಗಳಿಗೆ ಹೋಬಳಿ ಕೇಂದ್ರಗಳಾಗಿದ್ದಂಥ ಕುಶಾಲನಗರಕ್ಕೆ ಕಾನೂನು ಚೌಕಟ್ಟನ್ನು ಮೀರಿ DSP ಕಚೇರಿ ಇರ್ಬೋದು, ಸಬ್ ಟ್ರೆಜರಿ ಕಚೇರಿ ಇರ್ಬೋದು, ಪ್ರಥಮ ದರ್ಜೆ ಕಾಲೇಜ್ ಇರ್ಬೋದು, ಸ್ಪೋರ್ಟ್ಸ್ ಸ್ಕೂಲ್ ಇರ್ಬೋದು, ನಮ್ಮ ಬಸ್ ಸ್ಟ್ಯಾಂಡ್ ಇರ್ಬೋದು, ಹೀಗೆ ಲೆಕ್ಕ ಹಾಕ್ತಾ ಹೋದ್ರೆ ಬಹಳಷ್ಟು ದೊಡ್ಡ ಕೊಡುಗೆಗಳನ್ನ ಕುಡಿಯುವ ನೀರಿನ ಯೋಜನೆಯನ್ನು 1980ರ ದಶಕದಲ್ಲಿ ಮೈಸೂರು ಬೆಂಗಳೂರು ಕೊಡ್ತಿದ್ದಂಥ ಫಿಲ್ಟರ್ಡ್ ವಾಟರ್ ಅನ್ನು, ಸಂಸ್ಕರಿಸಿದ ನೀರನ್ನ ಕುಶಾಲನಗರಕ್ಕೆ ಪ್ರಪ್ರಥಮ ಕೊಟ್ಟ ಇಂಥ ಅನೇಕ ದಾಖಲೆಗಳನ್ನು ನಿರ್ಮಿಸಿದಂಥ ಕೀರ್ತಿ ಗುಂಡೂರಾವ್ದಿರ್ತದೆ. ಈ ಕಟ್ಟಡ ಉದ್ಘಾಟನೆ ಆಗ್ಬೇಕಾದ್ರೆ ಅವ್ರನ್ನ ನೆನೆಯದೆ ಕಾರ್ಯಕ್ರಮ ಅಪೂರ್ಣ ಆಗ್ತದೆ. ಬಳಸ್ಕೊಳ್ಳಿ, ನಿಮ್ಗೆ ಅಭಿವೃದ್ಧಿಗೆ ತೊಡಕಾಗದಿದ್ದಾಗೆ ನೋಡ್ಕೊಳ್ತೀನಿ ಅಂತ ಹೇಳಿ ವಿಶೇಷ 2 ಕೋಟಿ ಅನುದಾನವನ್ನ ಅಭಿವೃದ್ಧಿ ಕಾಮಗಾರಿಗಾಗಿ ಕುಶಾಲನಗರಕ್ಕೆ ಶ್ರೀಯುತ ಮಂತರ್ಗೌಡರು ಕೊಟ್ಟರು. ಹಾಗೆ ಮೈನಾರಿಟಿ ಅಭಿವೃದ್ಧಿ ಅನುದಾನ ಏನಿದೆ, ಮೈನಾರಿಟಿ ಅನುದಾನ ಅಭಿವೃದ್ಧಿ ಪ್ರಪ್ರಥಮವಾಗಿ ನಮ್ಮ ಕ್ಷೇತ್ರಕ್ಕೆ 10 ಕೋಟಿಯನ್ನು ತಂದುಕೊಟ್ರು. ಆ 10 ಕೋಟಿಯಲ್ಲಿ 2 ಕೋಟಿಯನ್ನ ಕುಶಾಲನಗರಕ್ಕೆ ಕೊಟ್ಟರು. 4 ಕೋಟಿಗಳು ಆ ಅನುದಾನಕ್ಕೆ ನಮಗೆ ಲಭ್ಯ ಆಯಿತು. ನಿನ್ನೆ ಉದ್ಘಾಟನೆ ಮಾಡಿದಂಥ ಗೊಂದಿ ಮಿಷನರಿ ರಸ್ತೆಗೆ ಕೇವಲ ಒಂದು ರಸ್ತೆಗೆ ಅದು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ದಶಕಗಳ ಕಾಲದಿಂದ ಅದು ಅಭಿವೃದ್ಧಿ ಆಗದೆ ಅಲ್ಲಿನ ಜನರು ಬಹಳ ಬವಣೆ ಪಡ್ತಾ ಇದ್ರು. ಕುಶಾಲನಗರ ಸೇರಿದ್ದಕ್ಕೆ ಪ್ರತಿಫಲವಾಗಿ ಅದೊಂದು ಸುಸಜ್ಜಿತವಾದ ರಸ್ತೆ 1 ಕೋಟಿ ಅನುದಾನದಲ್ಲಿ, ಒಂದೇ ರಸ್ತೆಗೆ 1 ಕೋಟಿ ಅನುದಾನದಲ್ಲಿ ಅಂತ ಹೇಳಿದ್ರೆ 5 ಕೋಟಿ ಅನುದಾನ ಕೇವಲ ಮೇಲ್ನೋಟಕ್ಕೆ ಕಾಣುವಂತ ಅನುದಾನವನ್ನು ವಿಶೇಷವಾಗಿ ಕೇವಲ 2 ವರ್ಷದಲ್ಲಿ ಕೊಟ್ಟಿದ್ದ ಕಾರಣಕ್ಕಾಗಿ ನಮಗೆ ವಿಶೇಷ ರೂಪದ ತೆರಿಗೆ ಹಣದಿಂದ ಈ ಕಟ್ಟಡವನ್ನು ಮಾಡಿ ಆಲೋಚನೆಯನ್ನಾದರಾಗಲಿ ಸಾಹಸವನ್ನಾದರಾಗಲಿ ಮಾಡಲಿಕ್ಕೆ ಸಾಧ್ಯ ಆಯಿತು. ಇದರ ಬೆನ್ನೆಯಿಂದ ನಿಂತಿದ್ದು ಶ್ರೀ ಮಂತರ್ಗೌಡರು ಅಂತ ಹೇಳಿದ್ರೆ ಏನು ಉತ್ಪ್ರೇಕ್ಷೆ ಅಲ್ಲ, ಅತಿಶಯೋಕ್ತಿ ಖಂಡಿತ.
ಜಿಲ್ಲಾಧಿಕಾರಿ ವೆಂಕಟರಾಜ ಅವರು ಮುಖ್ಯಾಧಿಕಾರಿ ಕಚೇರಿಯನ್ನು ಉದ್ಘಾಟಿಸಿದರು. ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಬಿ ಸುರೇಶ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಕೆ ಪ್ರಮೋದ್ ಮುತ್ತಪ್ಪ, ಮಾಜಿ ಅಧ್ಯಕ್ಷ ಮಂಜುನಾಥ್ ಗುಂಡೂರಾವ್, ಪುರಸಭೆ ಸದಸ್ಯ ಡಿಕೆ ತಿಮ್ಮಪ್ಪ, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಕಾನೂನು ಸಲಹೆಗಾರ ಆರ್ಕೆ ನಾಗೇಂದ್ರ ಬಾಬು, ಮುಖಂಡರಾದ ಕೆಪಿ ಚಂದ್ರಕಲಾ, ಅಧೀಕ್ಷಕ ಎಂಜಿನಿಯರ್ ಬಸವರಾಜು, ಮಡಿಕೇರಿ ಯೋಜನಾ ನಿರ್ದೇಶಕ ಬಿ ಬಸಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.